ಇತ್ತೀಚೆಗೆ i bomma ವೆಬ್ಸೈಟ್ ಮತ್ತು ಅದರ ಮಾಲೀಕತ್ವದ ಬಗ್ಗೆ ಬಹಳ ಚರ್ಚೆ ನಡೆಯುತ್ತಿದೆ. ವಿಶೇಷವಾಗಿ ರವಿ ಎಂಬ ವ್ಯಕ್ತಿಯ ಬಂಧನದ ಸುದ್ದಿ ಎಲ್ಲೆಡೆ ಹರಡಿದೆ. ಈ ಪ್ರಕರಣವನ್ನು ವಿವರವಾಗಿ ನೋಡೋಣ.
ಹೌದು, i bomma ವೆಬ್ಸೈಟ್ ಬಗ್ಗೆ ಕೇಳಿರಬಹುದು. ಇದು ಟಾಲಿವುಡ್ ಸಿನಿಮಾಗಳನ್ನು ಉಚಿತವಾಗಿ ಸ್ಟ್ರೀಮ್ ಮಾಡುವ ಪೈರಸಿ ಪ್ಲಾಟ್ಫಾರ್ಮ್. ಬಹಳ ಜನರು ಇದರ ಮೂಲಕ ಹೊಸ ಸಿನಿಮಾಗಳನ್ನು ನೋಡುತ್ತಿದ್ದರೆ ಇದು ಕಾನೂನುಬದ್ಧವಲ್ಲ ಎಂಬುದು ಬಹುತೇಕ ಜನರಿಗೆ ಗೊತ್ತಿರಲಿಲ್ಲ.
ಈ ವೆಬ್ಸೈಟ್ ಹೈದರಾಬಾದ್ನಿಂದ ಕಾರ್ಯನಿರ್ವಹಿಸುತ್ತಿತ್ತು. ಆದರೆ ಇದರ ಮಾಲೀಕರ ಬಗ್ಗೆ ಸ್ಪಷ್ಟ ಮಾಹಿತಿ ಬಹುತೇಕ ಸಮಯ ಲಭ್ಯವಿರಲಿಲ್ಲ. ಇತ್ತೀಚೆಗೆ ಆಂಧ್ರಪ್ರದೇಶ್ ಪೊಲೀಸರು ರವಿ ಎಂಬ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಅವರ ಮೇಲೆ i bomma ವೆಬ್ಸೈಟ್ನ ಮುಖ್ಯ ನಿರ್ವಾಹಕರಾಗಿ ಆರೋಪಿಸಲಾಗಿದೆ.
ರವಿ ಬಂಧನ ಹೇಗೆ ನಡೆಯಿತು? ಪೊಲೀಸರು ಈತನನ್ನು ಪತ್ತೆ ಹಚ್ಚಲು ಹಲವು ತಿಂಗಳುಗಳ ತನಿಖೆ ನಡೆಸಿದ್ರು. i bomma ಪೈರಸಿ ಜಾಲವನ್ನು ನಿಲ್ಲಿಸಲು ಅವರ ಬ್ಯಾಂಕ್ ಖಾತೆ, ಡಿಜಿಟಲ್ ಪಾವತಿ ಹಾದಿಗಳು ಮತ್ತು ಡೊಮೇನ್ ಹೆಸರುಗಳ ಹಿನ್ನೆಲೆಯಲ್ಲಿ ತನಿಖೆ ನಡೆಸಿದ್ರು.
ಈ ತನಿಖೆಯಲ್ಲಿ ಪೊಲೀಸರು ರವಿಯ ಸಂಪರ್ಕಗಳು ವಿದೇಶಗಳಲ್ಲಿಯೂ ಇದ್ದವು ಎಂದು ಪತ್ತೆಹಚ್ಚಿದ್ದಾರೆ. i bomma ಡೊಮೇನ್ ಹೆಸರುಗಳು ಹಲವು ಬಾರಿ ಬದಲಾಗಿದ್ದರೂ ಅದರ ಹಿನ್ನೆಲೆಯಲ್ಲಿ ಹಣದ ಲೆಕ್ಕಾಚಾರಗಳು ಮತ್ತು ಡಿಜಿಟಲ್ ಟ್ರೇಲ್ಗಳು ರವಿಯವರೆಗೆ ತಲುಪಿದವು.
ಇಲ್ಲಿ ಒಂದು ಕುತೂಹಲಕರ ಸಂಗತಿ ಇದೆ. i bomma ವೆಬ್ಸೈಟ್ನಲ್ಲಿ ದಿನಕ್ಕೆ ಸರಾಸರಿ ಎರಡು ಪಾಯಿಂಟ್ ಐದು ಮಿಲಿಯನ್ ಯೂಸರ್ಸ್ಗಳು ಭೇಟಿ ನೀಡುತ್ತಿದ್ರು. ಇದರಿಂದಾಗಿ ಪೈರಸಿ ಮೂಲಕ ನಿರ್ಮಾಪಕರಿಗೆ ವರ್ಷಕ್ಕೆ ಸುಮಾರು ನೂರು ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟವಾಗುತ್ತಿತ್ತು ಎಂದು ಅಂದಾಜಿಸಲಾಗಿದೆ.
ಹೌದು, ಈ ಪೈರಸಿ ಜಾಲವು ಚಿತ್ರರಂಗಕ್ಕೆ ದೊಡ್ಡ ಹೊಡೆತ ನೀಡಿತ್ತು. ನಿರ್ಮಾಪಕರು, ವಿತರಕರು ಮತ್ತು ಕಲಾವಿದರು ಎಲ್ರಿಗೂ ಇದರಿಂದ ನಷ್ಟವಾಗಿದೆ. ಸರ್ಕಾರವು ಈ ಪೈರಸಿ ಜಾಲವನ್ನು ನಿಲ್ಲಿಸಲು ಹಲವು ಕ್ರಮಗಳನ್ನು ತೆಗೆದುಕೊಂಡಿದೆ. ಆದರೆ i bomma ಮಾದರಿಯ ವೆಬ್ಸೈಟ್ಗಳು ಹೊಸ ಹೊಸ ಡೊಮೇನ್ಗಳ ಮೂಲಕ ಮತ್ತೆ ಮತ್ತೆ ಪ್ರಾರಂಭವಾಗುತ್ತಿವೆ.
ರವಿ ಬಂಧನದ ನಂತರ ಪೊಲೀಸರು ಇನ್ನೂ ಹೆಚ್ಚಿನ ಆರೋಪಿಗಳನ್ನು ಹುಡುಕುತ್ತಿದ್ದಾರೆ. ಈ ಪೈರಸಿ ಜಾಲದಲ್ಲಿ ಹಲವಾರು ಜನರು ಭಾಗಿಯಾಗಿರುವ ಸಾಧ್ಯತೆ ಇದೆ. ಕೆಲವರು ತಾಂತ್ರಿಕವಾಗಿ ಸಹಾಯ ಮಾಡುತ್ತಿದ್ದರೆ, ಇನ್ನೂ ಕೆಲವರು ಹಣದ ವ್ಯವಹಾರಗಳನ್ನು ನೋಡುತ್ತಿದ್ದರೆಂದು ಶಂಕಿಸಲಾಗಿದೆ.
ಈ ಪ್ರಕರಣದಲ್ಲಿ i bomma ಪೈರಸಿ ಜಾಲವನ್ನು ನಿಲ್ಲಿಸಲು ಸರ್ಕಾರವು ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಗಳ ಸಹಾಯವನ್ನು ಕೂಡ ಪಡೆದುಕೊಂಡಿದೆ. ಹಲವಾರು ಡೊಮೇನ್ಗಳನ್ನು ತಾತ್ಕಾಲಿಕವಾಗಿ ನಿರ್ಬಂಧಿಸಲಾಗಿದೆ. ಆದರೆ ಪೈರಸಿ ಜಾಲಗಳು ಹೊಸ ಹೊಸ ಮಾರ್ಗಗಳನ್ನು ಹುಡುಕುತ್ತಿವೆ.
ಇಲ್ಲಿ ಕೇಳಬೇಕಾದ ಪ್ರಶ್ನೆ, ಈ ರೀತಿಯ ಪೈರಸಿ ಜಾಲಗಳನ್ನು ನಿಲ್ಲಿಸಲು ಏನು ಮಾಡಬಹುದು? ಒಂದು ಕಡೆ ಜನರು ಉಚಿತವಾಗಿ ಸಿನಿಮಾ ನೋಡಲು ಇಚ್ಛಿಸುತ್ತಾರೆ. ಆದರೆ ಇದು ಚಿತ್ರರಂಗದ ಆರ್ಥಿಕ ಸ್ಥಿತಿಗೆ ದೊಡ್ಡ ಹೊಡೆತ ನೀಡುತ್ತದೆ.
ಪೈರಸಿ ವಿರುದ್ಧ ಕಾನೂನು ಕ್ರಮಗಳು ಗಟ್ಟಿಯಾಗಬೇಕಾಗಿದೆ.
ಪೈರಸಿ ವಿರುದ್ಧ ಕಾನೂನು ಕ್ರಮಗಳು ಈಗಾಗಲೇ ಬಲಪಡಿಸಲಾಗಿದೆ. I T act, copyright act ಮುಂತಾದ ವಿಧಾನದಡಿ ಗಂಭೀರ ಶಿಕ್ಷೆಗಳು ವಿಧಿಸಲಾಗುತ್ತಿವೆ. ಆದರೆ ಪೈರಸಿ ಜಾಲಗಳು ತಂತ್ರಜ್ಞಾನವನ್ನು ಬಳಸಿಕೊಂಡು ಹೊಸ ಹೊಸ ಮಾರ್ಗಗಳನ್ನು ಹುಡುಕುತ್ತಿವೆ.
ಇನ್ನು ಮುಂದೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಬಹಳ ಮುಖ್ಯ. ಪೈರಸಿ ಮೂಲಕ ಸಿನಿಮಾ ನೋಡುವುದು ಕಾನೂನುಬದ್ಧವಲ್ಲ ಮತ್ತು ಇದು ಚಿತ್ರರಂಗದ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ ಎಂಬ ಸಂದೇಶವನ್ನು ಎಲ್ಲರಿಗೂ ತಲುಪಿಸಬೇಕು.
ರವಿ ಬಂಧನದಿಂದ i bomma ಪೈರಸಿ ಜಾಲಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಆದರೆ ಇಂತಹ ಜಾಲಗಳು ಮತ್ತೆ ಹುಟ್ಟಿಕೊಳ್ಳುವ ಸಾಧ್ಯತೆ ಇದೆ. ಸರ್ಕಾರ, ಚಿತ್ರರಂಗ ಮತ್ತು ಜನಸಾಮಾನ್ಯರು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದರೆ ಮಾತ್ರ ಪೈರಸಿ ಜಾಲವನ್ನು ಸಂಪೂರ್ಣವಾಗಿ ನಿಲ್ಲಿಸಬಹುದು.
ಇದನ್ನು ಕೇಳುತ್ತಿರುವ ಪ್ರೇಕ್ಷಕರಿಗೆ ಒಂದು ಸಂದೇಶ. ನೀವು ಸಿನಿಮಾ ಪ್ರಿಯರಾಗಿದ್ದರೆ ದಯವಿಟ್ಟು ಕಾನೂನುಬದ್ಧವಾದ ಪ್ಲಾಟ್ಫಾರಂಗಳಲ್ಲಿಯೇ ಸಿನಿಮಾ ನೋಡಿ. ಇದರಿಂದ ನಿರ್ಮಾಪಕರಿಗೆ ನ್ಯಾಯ ಸಿಗುತ್ತದೆ ಮತ್ತು ಚಿತ್ರರಂಗದ ಬೆಳವಣಿಗೆಗೆ ಸಹಾಯವಾಗುತ್ತದೆ.
ಇನ್ನು ಮುಂದೆ ಪೈರಸಿ ವಿರುದ್ಧದ ಹೋರಾಟದಲ್ಲಿ ತಂತ್ರಜ್ಞಾನ, ಕಾನೂನು ಮತ್ತು ಜಾಗೃತಿ ಮೂಡಿಸುವ ಕಾರ್ಯಗಳು ಒಂದಾಗಿ ಕೆಲಸ ಮಾಡಬೇಕಾಗಿದೆ. ರವಿ ಬಂಧನವು ಒಂದು ಹೆಜ್ಜೆ ಮಾತ್ರ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕ್ರಮಗಳು ಕೈಗೊಳ್ಳಬೇಕಾಗಿದೆ.
ಹೌದು, ಪೈರಸಿ ಜಾಲಗಳು ತಾತ್ಕಾಲಿಕವಾಗಿ ನಿಲ್ಲಬಹುದು. ಆದರೆ ಜನರ ಮನಸ್ಸಿನಲ್ಲಿ ಪೈರಸಿ ವಿರುದ್ಧ ಜಾಗೃತಿ ಮೂಡಿದಾಗ ಮಾತ್ರ ಚಿತ್ರರಂಗದ ನಿಜವಾದ ರಕ್ಷಣೆಯಾಗುತ್ತದೆ.
ಈ ಪ್ರಕರಣವು ಪೈರಸಿ ವಿರುದ್ಧದ ಹೋರಾಟಕ್ಕೆ ಒಂದು ಪಾಠವಾಗಿದೆ. ಚಿತ್ರರಂಗದ ಅಭಿಮಾನಿಗಳು, ನಿರ್ಮಾಪಕರು ಮತ್ತು ಸರ್ಕಾರ ಎಲ್ಲರೂ ಒಟ್ಟಿಗೆ ಬಂದಾಗ ಮಾತ್ರ ಪೈರಸಿ ಜಾಲಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಬಹುದು.
ಪ್ರೇಕ್ಷಕರೇ, ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ನೀವು ಕೇಳಿದ ಪ್ರತಿಯೊಂದು ಕ್ಷಣವೂ ಅಮೂಲ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಹತ್ವದ ವಿಷಯದೊಂದಿಗೆ ಭೇಟಿಯಾಗೋಣ.